ಹಾಯ್ ಹಲೋ ವೀಕ್ಷಕರೇ, golden ratan vehicle ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ.
ಸರ್, ಇದು Hyundai i twenty ಹಾಕಿದ್ರಾ?
I twenty sir, Honda I twenty.
Okay, model sir?
Model sir ಒಂಬತ್ತು.
Okay, owner?
Owner sir ನಾಲ್ಕು ಆಗಿದ್ದಾರೆ.
ತಗೊಳ್ಳೋರು ಐದನೇ ಓನರು?
ಹಾಂ, ಐದನೇವ್ರು ತಗೊಳ್ಳೋರು.
ಓಕೆ, ರನ್ನಿಂಗ್ ಎಷ್ಟು ಆಗೈತೆ ರೀ ಸರ್?
ರನ್ನಿಂಗ್ ಸರ್ ಒಂದು ಲಕ್ಷದ ಹತ್ತೊಂಬತ್ತು ಸಾವಿರ ಚಿಲ್ಲರೆ ಓಡಿದೆ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ, ಎಫ್ ಸಿ ಇನ್ಸೂರೆನ್ಸು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್. ಈಗ ಇನ್ನೂ ಎರಡು ತಿಂಗಳೇನೋ ಇದೆ ಇದು ಇನ್ಸೂರೆನ್ಸು.
ಹ್ಞೂ ಹ್ಞೂ ಹ್ಞೂ
ಎಫ್ ಸಿ ಇಪ್ಪತ್ತೊಂಬತ್ತರ ಗಂಟಿದೆ.
ಓಕೆ ಸರ್, ಎಷ್ಟು ತಿಂಗಳು ಐತೆ ಅಂದ್ರಿ ರೀ ಇನ್ಸೂರೆನ್ಸು?
ಸರ್, ಇನ್ನೂ ಎರಡುವರೆ ತಿಂಗಳೇನೋ ಇದೆ ಸರ್.
ಹ್ಞೂ ಹ್ಞೂ ಓಕೆ.
ಇನ್ಸೂರೆನ್ಸು. ಲ್ಯಾಪ್ಸ್ ಆಗಿಲ್ಲ, ರನ್ನಿಂಗ್ ಇದೆ.
ಹ್ಞೂ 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 ಓಕೆ.
ಎರಡು ಏರ್ ಬ್ಯಾಗ್ ಇದೆ.
ಹಾಂ ಹಾಂ.
ಆ, ಇದು ಇದು ಸಿಸ್ಟಮ್ ಇದೆ.
Okay.
A C A C work ಆಗುತ್ತೆ.
ಹ್ಞೂ ಹ್ಞೂ.
ಗಾಡಿ ಇಂಜಿನ್ ಗಿಂಜಿನ್ ಎಲ್ಲ ಕಂಡೀಷನ್ ಆಗಿದೆ ಗಾಡಿ. ಆಮೇಲೆ ಕೈ ಮುಂದ್ಗಡೆ ಮಡಿಕೊಳ್ಳೋಕೆ ಎಕ್ಸ್ಟ್ರಾ ಫಿಟ್ಟಿಂಗ್ ಬೇರೆ ಮಾಡಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಒಳಗಡೆ.
ಓಕೆ.
ಹಾಂ, ಗಾಡಿ white colour sir.
Okay, mileage ಏನು ಕೊಡ್ತಿದ್ರಿ ಸರ್ ನಿಮ್ಮ ಕೈಯಾಗಿದೆ?
ಸರ್, ಮೈಲೇಜು ಇಪ್ ಹದಿನೆಂಟು ಗಂಟೆ ಬರುತ್ತೆ ಸರ್.
ಓಕೆ.
ಲಾಂಗ್ ಹೋದರೆ ಒಂಚೂರು ಹೆಚ್ಚು ಕಮ್ಮಿ ಬರುತ್ತೆ.
ಹ್ಞೂ ಹ್ಞೂ.
ಆ, ಇನ್ನು ಒಂದು ಹದಿನಾಲ್ಕು ಕಿಲೋಮೀಟ್ರ್ ಬರುತ್ತೆ ಲೋಕಲ್ ತಿರ್ಗಾಡಿದ್ರೆ.
ಓಕೆ, ಇವಾಗ ಇಂಟೀರಿಯರ್ ಎಲ್ಲ ಪವರ್ ವಿಂಡೋ, ಪವರ್ ಸ್ಟೇರಿಂಗು, ಇವಾಗೆಲ್ಲ ಎ ಸಿ ಸಿಸ್ಟಮ್ ಎಲ್ಲ ವರ್ಕಲ್ಲಿ ಇರೋದಾ ಇವಾಗ?
ಹಾಂ. ಹ್ಞೂ, ಎಲ್ಲ ವರ್ಕಲ್ಲಿದೆ sir, power window, power steering.
ಹ್ಞೂ ಹ್ಞೂ, ಮ್ಯೂಸಿಕ್ ಸಿಸ್ಟಮ್?
ಎಲ್ಲ ಕಂಪ್ಲೀಟ್ ವರ್ಕ್ ಇದೆ. ಹ್ಞೂ, ಮ್ಯೂಸಿಕ್ ಸಿಸ್ಟಮ್ ಉಂಟು ಸರ್. ರಿವರ್ಸ್ ಕ್ಯಾಮ್ರಾ ಒಂದಿಲ್ಲ.
ಹ್ಞೂ ಹ್ಞೂ, ಅದು ಬಿಟ್ಟರೆ ಎಲ್ಲ ಇದೆ.
ಹ್ಞೂ, ಇನ್ನೆಲ್ಲ ಇದೆ.
ಓಕೆ.
ಸ್ಟೆಪ್ನಿ ಗಿಪ್ನಿ ಎಲ್ಲ ಪ್ರತಿಯೊಂದು ರೆಕಾರ್ಡ್ ಎಲ್ಲ ಇದೆ ಸರ್, ಏನೂ ಇದಿಲ್ಲ.
ಓಕೆ, ಟೈರ್ ಕಂಡೀಷನ್ ಎಷ್ಟು ಪರ್ಸೆಂಟೇಜ್ ಐತೆ ಸರ್ ನಿಮ್ದು ಇವಾಗ ಮುಂದ್ಗಡೆ ಹಿಂದ್ಗಡೆ ಸ್ಟೆಪ್ನಿ ಐದು ಟೈರ್?
Fault ಇಲ್ಲ. ಸರ್, ಎಪ್ಪತ್ತು ಎಪ್ಪತ್ತು ಪರ್ಸೆಂಟ್ ಇದೆ ಸರ್.
ಹ್ಞೂ ಹ್ಞೂ ಓಕೆ.
ಹ್ಞೂ, ಟೈರು.
ಇದಕ್ಕೆ ಏನು ಹೇಳತ್ತೀರಿ ಸರ್ ರೇಟ್ ಇದಕ್ಕೆ ನೀವು?
ಹ್ಞೂ ಸರ್, ನಾವು ಎರಡು ಮೂವತ್ತು ಹೇಳ್ತಾ ಇದ್ದೀವಿ.
ಹ್ಞೂ ಹ್ಞೂ.
ಒಂಚೂರು ಹೆಚ್ಚು ಕಮ್ಮಿ ಬಂದರೆ, ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಬಂದರೆ ಬಿಟ್ಬಿಡ್ತೀವಿ.
ಐದು ಸಾವಿರ ಹೆಚ್ಚು ಕಡಿಮೆ ಅಂದ್ರೆ ಬಿಡ್ತೀರಾ?
ಹಾಂ.
ಇಪ್ಪತ್ತೈದು ಕೊಡ್ತೀರಾ, ಎರಡು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ?
ಹಾಂ, ಬರಲಿ ಸರ್, ಏನಾರ ಒಂಚೂರು ಇನ್ನೂ ಒಂಚೂರು ಬುಡಿ ಅಂತ ಅವ್ರು ಏನಾರ ಒತ್ತಾಯ ಮಾಡಿದ್ರೆ ಬೇಕಾದ್ರೆ ಎರಡು ಇಪ್ಪತ್ತು ಫೈನಲ್ ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ. ಓಕೆ ಸರ್, ತಮ್ಮ ಲೊಕೇಶನು?
ಸರ್, ನಮ್ಮ ಲೊಕೇಶನು ಟಿ ನರಸೀಪುರ.
ಹಾಂ.
ಟೌನೇ ಸರ್.
ಓಕೆ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು ಸರ್, ಹೌದು.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ.
ಎರಡು ಏರ್ ಬ್ಯಾಗು ವರ್ಕ್ ಇದೆ, ಏನು ಗಾಡೀಲಿ ಬಂದಿರೋದೇ ಕಂಪ್ನಿದೆ.
ಹ್ಞೂ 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 ಏರ್ ಸೆಂಟ್ರಲ್ ಲಾಕ್ನು ಇದೆಯಾ?
ಫ್ರಂಟು. ಹಾಂ, ಸೆಂಟ್ರಲ್ ಲಾಕ್ ಇದೆ ಸರ್, ಪ್ರತಿಯೊಂದು ಇದೆ. ಟಾಪ್ ಎಂಡ್ ಗಾಡಿ ಮಾಡಲಿದ್ದು ಗಾಡಿ.
ಓಕೆ.
ಸರಿ ಸರ್.
ಆದಷ್ಟು ಹೆಚ್ಚಿಗೆ ಮಾಡಿಕೊಡ್ತೀರಾ? ನಮ್ಮ ಕಡೆಯಿಂದ ಬಂದವ್ರಿಗೆ ಎರಡು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಮಾಡಿಕೊಡ್ತೀರಾ?
ಹಾಂ, ಮಾಡ್ಕೊಡ್ತೀವಿ ಸರ್, ಮಾಡ್ಕೊಡ್ತೀವಿ.
ಓಕೆ ಸರ್, ತಮ್ಮ ಲೊಕೇಶನ್ ಎಲ್ಲಿ?
ನಿಮ್ಮ ಚಾನಲ್ ಕಡೆಯಿಂದ ಬಂದು ಬಂದರೆ ಖಂಡಿತವಾಗ್ಲೂ ಮಾಡ್ಕೊಡ್ತೀವಿ.
ಹಾಂ ಹಾಂ. ಓಕೆ, ತಮ್ಮ ಲೊಕೇಶನ್ ಏನಂದ್ರಿ ಸರ್ ಅದು?
Sir, T Narasipura town.
Okay sir, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹ್ಞೂ ಸರ್, ಇದೆ ನಂಬರು.
ಓಕೆ, ಅಪ್ಡೇಟ್ ಮಾಡ್ತೀನಿ, ನೋಡಿಕೊಡಿ ಆದಷ್ಟು. ಓಕೆನಾ? Thank you sir.
ಸರಿ ಸರ್.